ಹಾಂ.
ಹೋಗಲ್ರಿಪ್ಪ, ಎದಕ್ಕೆ ಹೋಗ ಸಾಯ್ತೀರಿ ಖಾಲಿ ಕೊಟ್ಟೆ.
ಅಣ್ಣ,
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅಷ್ಟೇ.
Subscribe to my channel.
Place ಅಂತೂ ಬೆಂಕಿ. ಭಾಳ ದಿನದಿಂದ ಹುಡುಕಾಡತ್ತಿದ್ವಿ ಒಂದು ಈ ಥರದ ರೋಡ್ ಸಿಗ್ಬೇಕಂತೇಳಿ. ಬಟ್ ನಮ್ಗೆ ಗೊತ್ತಿದ್ದಿಲ್ಲ. ನಾವೆಲ್ಲ ನಮ್ಮ ಹುಬ್ಳಿಯಾಗೆಲ್ಲ ಸಿಗಂಗಿಲ್ಲ ಅಂತ ತಿಳ್ಕೊಂಡಿದ್ವಿ ಇಂಥವೆಲ್ಲ ಪ್ಲೇಸ್. ಬಟ್ ಕೊನೆಗೆ ನಾವು ಹುಡುಕಿದೀವಿ. ಈ ಪ್ಲೇಸ್ ಎಲ್ಲಿದೆ ಅಂತೇಳಿ ನಾನು ಈಗ ನಿಮಗೆ ಹೇಳಂಗಿಲ್ಲ. ಕಾಮೆಂಟ್ ಬಾಕ್ಸ್ನಾಗ ಹೇಳಿದಂದ್ರೆ ರಿಪ್ಲೈ ಮಾಡ್ತೀನಿ. ನೋಡ್ರಿ, ಆರಾಮ ಆರಾಮ ನೋಡ್ರಿ. ನಾ ಊಟ ಐತಿ ಪ್ಲೇಸ್. ಹೂ ಜಾಗ ಹುಡುಕ್ಬೇಕಂದ್ರ ಅಷ್ಟಿಷ್ಟು ಹುಡುಕಾಡಿಲ್ಲ ಹುಬ್ಳಿ ತುಂಬ. ಹೋತಪ್ಪ, ಫೋನ್ ಸಟ್ ಹೋತ್. ಹುಡುಗರು ಆ ಕಡೆ ಹೊಂಟ್ರಪ್ಪ, ಆ ಕಡೆ ಬಂದು. ಗುಡ್ಡದ ಮ್ಯಾಗ ಹೋಗ್ಬೇಕಂತ ಭಾಳ ಆಸೆ, ಆದ್ರೆ ಜಾಗ ಇಲ್ಲ. ಓ, ನಮಗೂ ಗೊತ್ತಿಲ್ಲ ನಾವು ಎಲ್ಲಿ ಬಂದೀವಿ ಅಂತ ಹೇಳಿ. Just going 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 going. Hara Hara Mahadev. ನಮ್ಮ ಮಿನಿ ಹಿಮಾಲಯನ ಭಾಳ ಒದ್ದಾಡತೈತಿ. ಮನಸ್ಸಿನಾಗ ಬೈಕೊಂತಿರ್ತೈತಿ, ಲೇ ಹಾ ಬಡ್ಸಿ ಮಗನ, ನಾನು ಮಿನಿ ಇಲ್ಲ.
ಕೈಲಾಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಅಯ್ಯೋ ದೇವ್ರೆ, ಇವತ್ತು ಎಷ್ಟು ಹುಡುಕಿದ್ರ ಜಾಗ ಸಿಗಲ್ಲ ಅಂತ ಕಾಣುತ್ತೆ. ಅಯ್ಯೋ ಅಯ್ಯೋ ದೇವರೇ, ಕಾಪಾಡಪ್ಪ ತಂದೆ.
ಐತಿ ಬಟ್ ಭಾಳ ಹಾರ್ಡ್ ಆಕೈತೆ.
ಹೊಡಿ.
ಅಲ್ಲ, ಮುಂದೆ ಗಿಡ ಭಾಳ ಅದಾವ ಹಿಂಗ ಅಡ್ಡಡ್ಡ.
ಹೊಡಿ.
ನಿಮ್ಮ ಮುಂದೆ ಬಾ.
Hard is hard. ಏನ ಗಾಡಿ ಹೋಗಂಗಿಲ್ಲ ಅನ್ನತ್ತ ನನ್ನ ದೋಸ್ತ. ಹೋಗ್ಬೋದು, ಭಾಳ ಟಫ್ ಐತೆ ಅನ್ನತ್ತ. ಹಂಗೇನು ಮಗ, ನೋಡೋಣ. ಈಗ ಟಫು ಪಫು ಆಮ್ಯಾಗ ನೋಡೋಣ.
ಏ, ಆ ಕಡೆ ಬರ್ಬೇಕಿತ್ತೆ.
ಹಾಂ.
ಅಲ್ಲೇ ಹೊಡಿಪ ಗಾಡಿ.
ಬಂದೇ ಬಿಟ್ಟೇನು, ಹೇಳ್ಬೇಕಿಲ್ಲ ಮೊದಲೇ. ಅರೇಪ್ಪ, ಗುಡ್ಡದಾಗ ಎಲ್ಲ ಸ್ಪ್ಲೆಂಡರ್ ತೊಗೊಂಡು ಅಡ್ಡಾಡೋರು ನಾವು ಅನ್ಸುತ್ತೆ. ಇವ ನಿಜವಾಗ್ಲೂ ಗೊತ್ತಿಲ್ಲ ನಾವು ಬಂದಿರೋ ಪ್ಲೇಸ್ ಯಾವುದು, ಒಂದು ಸಲನೂ ಬಂದಿಲ್ಲ. ಇಲ್ಲಿದು ಏನಂತನೂ ಗೊತ್ತಿಲ್ಲ. We just try to off road searching. ಆ ಒಂದು ವೇ ಒಳಗೆ ಬಂದೀವಿ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ I am traveller ಅಲ್ಲ. ಮೊದಲು I am traveller ಆಡಿ ಇತ್ತು, ಈಗ ಅದನ್ನು ಸ್ವಲ್ಪ ಚೇಂಜಸ್ ಮಾಡೀನಿ, Traveler Manju ಅಂತೇಳಿ ಇದನ್ನು ಮಾಡೀನಿ. ಬರ್ರಿ.
ಒಟ್ಟಿಗೆ ಏನ್ ತಿಂತೀಯ ಮತ್ತೀಗ?
ಆ?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ.
ಯಪ್ಪ, ಯಾರನ್ನ ಕೇಳಿದ್ರೆ ಏನಂತ ಮೆಟ್ನಾಗೂ ಇಲ್ವ ನನ್ನ?
ಕೊಳ್ಳೆ ಕಾಲ ಕಾಲು ಕೊಳ್ಳೆ. This is Hubli.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಏನಿಲ್ಲ. ಮತ್
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸಿಕ್ಕೊಂದ್ಲೆ ಮತ್ತೆ. ಅಯ್ಯೋ, ಎರಡನೇ ಗೇರ್ನಾಗಿತ್ತದ. ಎರಡನೇ ಗೇರ್ನಾಗ ಬಂದೈತಿ.